ಅಭಿಮಾನಿಯ ಅಭಿಮಾನಕ್ಕೆ ಮನಸೋತ ಯುವ ನಾಯಕ ಶ್ರೀನಿವಾಸ್ ಪಾಟೀಲರ ಟ್ಯಾಟೂ ಹಾಕಿಸಿ ಅಭಿಮಾನ ಮೆರೆದ ರವಿ ಬಡಿಗೇರ್. ಕಾಗವಾಡ ತಾಲೂಕಿನ ಶೇಡಬಾಳ ಪಟ್ಟಣದ ನಿವಾಸಿಯಾಗಿರುವ ರವಿ ಬಡಿಗೇರ್ ಕಾಗವಾಡ ಕ್ಷೇತ್ರದ ಯುವ ನಾಯಕರಾದ ಶ್ರೀನಿವಾಸ್ ಪಾಟೀಲ್ ಅವರ ಕಟ್ಟ ಅಭಿಮಾನಿಯಾಗಿದ್ದು, ತನ್ನ ನೆಚ್ಚಿನ ನಾಯಕನ ಟ್ಯಾಟೋ ತನ್ನ ಕೈ ಮೇಲೆ ಹಾಕಿಸಿಕೊಂಡು ಅಭಿಮಾನ ಮೆರೆದಿದ್ದಾನೆ. ಅಭಿಮಾನಿಯ ಅಭಿಮಾನಕ್ಕೆ ಮನಸೋತಿರುವ ಶ್ರೀನಿವಾಸ್ ಪಾಟೀಲ್ ಆತನನ್ನು ಸನ್ಮಾನಿಸಿದ್ದಾರೆ. ಹೌದು ವೀಕ್ಷಕರೇ, ಇಂತಹದ್ದೊಂದು ಅಪರೂಪದ ಘಟನೆ ದಿನಾಂಕ ಆರರಂದು ಶೇಡಬಾಳ ಪಟ್ಟಣದಲ್ಲಿ ನಡೆದಿದೆ. ಮಾಜಿ ಸಚಿವರಾದ ಶ್ರೀಮಂತ್ ಪಾಟೀಲ್ ಅವರ ಕಟ್ಟ ಬೆಂಬಲಿಗ ಹಾಗೂ ಯುವ ನಾಯಕರಾದ ಶ್ರೀನಿವಾಸ್ ಪಾಟೀಲ್ ಅವರ ಕಟ್ಟ ಅಭಿಮಾನಿಯಾಗಿರುವ ಪಟ್ಟಣದ ರವಿ ಬಡಿಗೇರ್ ತನ್ನ ನೆಚ್ಚಿನ ನಾಯಕ ಶ್ರೀನಿವಾಸ್ ಪಾಟೀಲ್ ಅವರ ಟ್ಯಾಟೋ ತನ್ನ ಕೈ ಮೇಲೆ ಹಾಕಿಸಿಕೊಂಡು ಇಂದು ಪಟ್ಟಣಕ್ಕೆ ಆಗಮಿಸಿದ್ದ ಶ್ರೀನಿವಾಸ್ ಪಾಟೀಲ್ ಅವರಿಗೆ ತೋರಿಸಿ ಅಭಿಮಾನ ತೋರಿದ್ದಾನೆ. ಅವನ ಈ ಅಭಿಮಾನಕ್ಕೆ ಶ್ರೀನಿವಾಸ್ ಪಾಟೀಲ್ ಅವರು ನಿಶ್ಶಬ್ದರಾಗಿ ಆತನ ಅಭಿಮಾನಕ್ಕೆ ಮನಸೋತು ಆತನನ್ನು ಸನ್ಮಾನಿಸಿ ಗೌರವಿಸಿದ್ದಾರೆ. ಇದನ್ನು ಕಂಡ ಅಲ್ಲಿ ನೆರೆದಿದ್ದ ಸಾರ್ವಜನಿಕರು ರವಿ ಬಡಿಗೇರ್ ಅವರ ಅಭಿಮಾನಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ತಮ್ಮ ನೆಚ್ಚಿನ ನಾಯಕನ ಅಚ್ಚು ತನ್ನ ಕೈ ಮೇಲೆ ಹಾಕಿಸಿಕೊಂಡ ಅಭಿಮಾನಿ ರವಿ ಬಡಿಗೇರ್ ಮಾತ್ರ ಇತರೆ ನಾಯಕರ ಅಭಿಮಾನಿಗಳಿಗೆ ಪ್ರೇರಣೆಯಾಗಿದ್ದಾನೆ. Punch ನ್ಯೂಸ್ಗಾಗಿ ಶೇಡ್ಬಾಳದಿಂದ ಬಸವರಾಜ್ ತಾರ್ದಾಳೆ.